ನಮ್ಮ ಹುಡುಗರು ನಾಳೆ ಫಂಕ್ಷನ್ ಇದೆ ಅಂತ ಇವತ್ತು ನೈಟು ತುಂಬಾನೇ ಪ್ರಾಕ್ಟೀಸ್ ಮಾಡೋರೆ. ಬೆಳ್ ಬೆಳಗ್ಗೆ ನಮ್ಮ ಹುಡುಗ ಕೆಲಸ ಶುರು ಮಾಡ್ದ.
ಆಯ್ತು, ಆಮೇಲೆ?
ಬೆಳಿಗ್ಗೆ ನಮ್ಮ ಹುಡುಗ ಬೂಸಪ್ರಾಗಪ್ಪ ಅಂತ ಹಸುಗೆ ಹೋಗ್ತಾ ಇದ್ದ. ಪಾಪ ಒಬ್ನೇ ಆದ್ರೆ ಹಿಂಸೆ ಆಗತ್ತೆ ಅಂದ್ಬಿಟ್ಟು ನಾನು ಸಹ ಅವನಿಗೆ ಹೆಲ್ಪ್ ಮಾಡಿದೆ. ಹಂಗೆ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ನಮ್ಮ ಭರತು ಫೋನ್ ಮಾಡಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ವಿ ನಾವು. ಅಷ್ಟಕ್ಕೆ ವಿಸ್ ಗಣಪತಿ ವಿಸರ್ಜನೆಗೆ ಅಂತ ತಂದಿದ್ದ ಟ್ರ್ಯಾಕ್ಟರ್ನ ಹೋಗುತ್ತಾ ಹೋಗಲ್ವಾ ಅಂತ ನಮ್ಮ ಹುಡುಗ ಚೆಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಹೋದ. ಅಲ್ಲಿರೋರೆಲ್ಲ ಇವನ್ನೇ ನೋಡ್ತಾ ಇದ್ರು. ಹಾಗೆ ಒಂದು ರೌಂಡ್ ಹೊಡ್ಕೊ ಬಂದ. ಮೊದಲು ನಂಗೆ ತಿನ್ನಕ್ಕೆ ಎರಡು ಕಡುಬು ಕೊಟ್ರು, ಆಮೇಲೆ ದಾರಾನೋ ಪಾರನೋ ಹಾಕೊಂಡು ಕಟ್ಕೊಳ್ಳೋರು. ಕಡುಬು ನನ್ನ ಮುಂದೆನೇ ಇದೆಯಲ್ಲ.
ತಗೊಂಬಂದು ಹಾಕ್ಬಾರ್ದು.
ನಮಗಾದ ಮಡಗಾಗಿಲ್ಲ ಪೂಜಾ ತಿನ್ನೋದಿಗೆ.
ಏ ಮಡ್ಗಲ್ವಣ ಇದು, ನಾವೇ ಮುಟ್ಕೊಳ್ಳೋದ ಕಡ್ಬ.
ಏನಪ್ಪ?
ತಟ್ಟಲ್ಲಿ ತಾನೇ ಮಡ್ಗದ ಹಾಗೆ.
ಎರಡು ಮಡಗ್ಬಿಟ್ಟು ಇನ್ ಬಗ್ಗೆ ಎಲ್ಲ.
ಅಷ್ಟಕ್ಕೆ ಅಲ್ಲಿ ನಮ್ಮ ಬ್ರ್ಯಾಂಡ್ ನಂದಿ ಧ್ವಜ ಕೂಡ ಬಂದಿತ್ತು. ಇನ್ನ ಗಣಪತಿನೇ ಪೂಜೆನೇ ಆಗಿರಲಿಲ್ಲ. ಆವಾಗಲೇ ಇವನು ನಮ್ಮ ಕಡುಬು ತಿನ್ನ ನಮ್ಮ ಕಡುಬು ತಿಂದ. ನನ್ ತಂದೆದ ಮೀ ತಿಂತೀಯಲ್ಲೋ ಮುಟ್ಟಾಳ. ನಮ್ಮ ವಾದ್ಯದವರು ಸ್ವಲ್ಪ ಲೇಟಾಗಿ ಬಂದ್ರು. ನಾವು ಸೆಕ್ಯೂರಿಟಿಗಾಗಿ ಇವನು ಇಬ್ರು ಬೌನ್ಸರ್ ಕರ್ಸಿದ್ವು. ಇವ್ರು ಬೌನ್ಸರ್ ಬುಂಡು ಮತ್ತೆ ಇವ್ರು ಬೌನ್ಸರ್ ಸಂತು ಅಂತ ಇಬ್ರು ತುಂಬಾನೇ ಕೆಲಸ ಮಾಡಿದ್ದಾರೆ. ರಾತ್ರಿ ಎರಡು ಗಂಟೆಗೆ ಮಠದ ಮುಂದೆ ಊಟ ಇರುತ್ತೆ, ಎಲ್ಲರೂ ಬಂದು ಊಟ ಮಾಡ್ಕೋಬೇಕು ಅಂತ ಈ ಮೂಲಕ ಹೇಳಲಾಗಿದೆ ಕಣ್ರಪ್ಪೋ. ಅಷ್ಟಕ್ಕೆ ನಮ್ಮ ಜಮೀನ್ಗೆ ಪೋಸ್ಪರ್ ಬಂದಿತ್ತು. ಆ ಪೋಸ್ಪರ್ ಇಡ್ಕಕ್ಕೆ ಅಂತ ನಾನು ನನ್ನ ಫ್ರೆಂಡ್ಸ್ನ ಕರ್ಕೊಂಡು ನಾವು ಹೊಲಕ್ಕೆ ಹೋದೆ. ಇವರಿಬ್ರು ಗಣಪತಿ ವಿಸರ್ಜನೆ ಪಾಪ ಬಿಟ್ಬಿಟ್ಟು ನನಗೋಸ್ಕರ ನಮ್ಮ ಜಮೀನಿಗೆ ಬಂದು ಕೋಸ್ಪರ್ನೆಲ್ಲ ಕೆಳಗಡೆ ಇಳ್ಕೊಟ್ರು. ಎಲ್ಲಾರು ನಂದಿ ಕಂಬ ಗಣೇಶ ಅಂತ ಇವ್ ನೋಡ್ತಾ ಇದ್ರೆ ಇವನೊಬ್ಬ ನೋಡಿ ಕಲ್ಲಾಸಿಗೋಸ್ಕರ ಮುಟ್ತಾ ಇದ್ದಾನೆ. ಇವನ್ ನೋಡಿ ಬಿಡಿ, ಇನ್ನೊಬ್ಬ ಇದೆ ನೋಡಿ, ಇವಾಗ ಬರ್ತಾನೆ ನೋಡಿ. ಇವಾಗ ಕ್ಯಾಮ್ರಾ ನೋಡ್ಬಿಟ್ಟು ಮುಖ ಒರ್ಸ್ಕೊಳ್ಳೋದು ಇವನು. ನಮಗೂ ಓಡಾಡಿ ಓಡಾಡಿ ಸಾಕಾಗಿದೆ. ಮತ್ತೆ ಇಂಡಿಯನ್ ಬ್ರೇಕ್ ತರ ಒಂದು ಜ್ಯೂಸ್ ಕುಡಿದ್ವಿ. ಹಂಗೆ ನಮ್ಮ ಹುಡುಗ ಎಲ್ಲ ಒಂದು ಸ್ಟೆಪ್ ಹಾಕಿದ್ರು. ನೀವು ಇವ್ರು ಡ್ಯಾನ್ಸ್ ನೋಡ್ತಾ ಇದ್ದೀರಲ್ವಾ, ಆದ್ರೆ ಇದಕ್ಕಿಂತ ಮಾಸ್ಟರ್ ಡ್ಯಾನ್ಸ್ ಇನ್ನೊಬ್ಬ ಮಾಡ್ತಾನೆ, ಮುಂದೆ ಬರುತ್ತೆ ನೋಡಿ. ಎಲ್ಲ ಬೀದಿ ಮೆರವಣಿಗೆ ಆದ್ಮೇಲೆ ಕೆರೆ ಕಡೆ ನಮ್ಮ ಪಯಣ ಶ್ರೀ ವಿದ್ಯಾ ಗಣಪತಿ.
ನೋಡಿ ಗಾಯ್ಸ್, ಕಂಬಳಿ ಗಣಪತಿ ಬೆಳಗ್ಗೆ.
ನಮ್ಮ ನಾಗಪ್ಪನವರು ಹಾಲ ಎಷ್ಟಿದೆ ಅಂತ ಹೊರಗಡೆ ಹೋಗಿ ಹಾಲನ್ನೆಲ್ಲ ಚೆಕ್ ಮಾಡಿ ಇಲ್ಲದೆ ಬಿಡ್ಬೇಕು ಅಂತ ಹೇಳಿದ್ರು. ನಾನು ಅದಕ್ಕೆ ಒಂದು ಸ್ಮೈಲ್ ಕೊಡಿ ಅಂತಂದೆ. ಅದಕ್ಕೆ ಅವರು ಒಂದು ಸ್ಮೈಲ್ ಕೊಟ್ಟು ಕೆರೆಗೆ ಗಣಪತಿ ಬಿಡೋಣ ಅಂದ್ಬಿಟ್ಟು ಹೋದ್ರೆ ನಮ್ಮ ಗಣಪತಿ ಇನ್ನ ಕೆರೆ ಹತ್ರ ಬಂದೇ ಇರ್ಲಿಲ್ಲ. ಗಣಪತಿ ಬರೋ ತನಕ ಈಜೊಡ್ಕ ಬರ್ತೀನಿ ಅಂದ್ಬಿಟ್ಟು ಹೋಗ್ತಾ ಇದ್ದೆ ನಮ್ಮ ಕಿಚ್ಚ. ಆದ್ರೆ ನೀವು ಹೋದ್ರೆ ಬಟ್ಟೆ ಎಲ್ಲ ತ್ಯಾಮ ಆಗುತ್ತೆ ಅಂತ ಅಂದ್ಬಿಟ್ಟು ಬಾ ಅಂತ ಹೇಳಿದಕ್ಕೆ ವಾಪಸ್ಸು ಸರಿ ಬಿಡಪ್ಪ ಆಯ್ತು ಬರ್ತೀನಿ ಅಲ್ಲಿ ಬಿಟ್ಬಿಡಿ ಅಂತ ತೋರಿಸ್ಬಿಟ್ಟು ವಾಪಸ್ ಬಂದ. ನಮ್ಮ ಹುಡುಗ ಹೋಗಿ ಸರಿಯಾಗಿರೋ ಜಾಗ ಹೇಳಿ ಇಲ್ಲಿ ಬಿಡ್ಬೋದು ಅಂತ ಕೈಯಲ್ಲಿ ಆಕ್ಷನ್ ಮಾಡಿ ಬನ್ನಿ ಅಂತ ಕರೆದ.
ಅಷ್ಟಕ್ಕೆ ಮಾತ್ರ ಬಾಬು ತಿರ್ಗಾ ಡಿ ಎಸ್
ಯಾವ ಹಣ್ಣು ಬಿಡ್ಲೆ ಇವರು?
ಇವರೆಲ್ಲ ಫೋಟೋ ಶೂಟ್ ಮಾಡ್ತಾರೆ, ಆದ್ರೆ ನಮ್ ಗಣಪತಿ ಕೆರೆ ಒಳಗಡೆ ಹೋಗ್ಬೇಕಲ್ಲ ಅಂತ ತುಂಬಾನೇ ಬೇಜಾರ್ ಮಾಡ್ಕೊತಾ ಕುಂತವನೆ. ಅಂತೂ ಇಂತೂ ಕೆರೆ ತನಕ ನನ್ನ ಕರ್ಕೊಂಡ್ ಬಂದೇ ಬಿಟ್ಟು ನನ್ನ ಮುಳಿಸ್ಬೇಕು ಅಂತ ನೋಡ್ತಾ ಇದ್ದೀರಿ ಅಲ್ವಾ? ನಾ ಬಂದೇ ಬಿಡ್ತೀನಿ ಮುಂದಿನ ವರ್ಷ. ನಿಧಾನಕ್ಕೆ ಬಿಡಿ ಆಯ್ತು. ಮೆಲ್ಲೆ ಕಣಲು ಹಿಂದಿರೋನೆ ಕೈ ಹಿಡ್ಕೊ ಬಾನಿ ಈ ಕಡೆ. ನೋಡ್ರಪ್ಪ, ಚೆನ್ನಾಗಿರೋ ಜಾಗದಲ್ಲಿ ಬಿಡಿ ನನ್ನ ಕೆಳಗಡೆ ಅಲ್ಲಾಗಿಲ್ಲ ನೋಡ್ಕೊಂಡು ನಿಧಾನಕ್ಕೆ. ಆ ಒಂದು, ಆ ಎರಡು, ಆ ಮೂರು. ನಮ್ ಗಣಪತಪ್ಪ ಅಂತೂ ಹೋದ. ಕೊನೆಗೆ ಸಿಕ್ಕಿದ್ದು ಒಂದೇ ನೋಡಿ, ಕೊನೇ ಪ್ರಸಾದ. ನಮ್ಮ ಗಣಪತಿ ವಿಸರ್ಜನೆ ಕೊನೆಗೂ ಮುಕ್ತಾಯಗೊಂಡಿತು. ಧನ್ಯವಾದಗಳು.
ಅಷ್ಟೇ.